ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ನಿಮ್ಮ ಸಂಚಾರಿ ಚಾಲಕ. ಈ ವಿಡಿಯೋನ ನೋಡಿ ಫುಲ್ಲು, ನಿಮಗೆ ಗೊತ್ತಾಗುತ್ತೆ. ನಾನು ಸರ್ವಿಸ್ ಸ್ಟೇಷನ್ಗಳಿಗೆ ಬೆಳಗ್ಗೆ 6 ಗಂಟೆಗೆ ಹೋಗಿ ಎಲ್ಲೆಲ್ಲಿ ಅಲ್ದಾಡ್ದೆ, ಕೊನೆಗೆ ನಾನು ಹಳೆ ಸರ್ವಿಸ್ ಸ್ಟೇಷನ್ಗೆ ಹೋಗೋ ಪರಿಸ್ಥಿತಿ ಬಂತು ನನ್ನ ಗಾಡಿ ಸರ್ವಿಸ್ ಮಾಡ್ಸೋಕ್ಕೆ. ನೋಡಿ ಕೊನೆ ತನಕ ವಿಡಿಯೋ, ನಿಮಗೆ ಗೊತ್ತಾಗುತ್ತೆ.
ಎಲ್ಲರಿಗೂ ನಮಸ್ತೆ. ರಾತ್ರಿ ಬಂದೆ ನಾನು ಮನೆಗೆ. ಬಂದಿದ ತಕ್ಷಣ ನಿದ್ದೆ ಗುರು. ಗಾಡಿ ಹಿಂಗೆ ಇಕ್ಕಿರ್ಲಿಲ್ಲ ನಾನು. ಈ ಸತಿ ಯಾಕೋ ಮೂಡೇ ಇಲ್ಲ ಗುರು, ಹಂಗಾಗ್ಬಿಟ್ಟಿದ್ದೀನಿ. ನನಗೂ ಯಾಕೋ ಹುಷಾರಿಲ್ದಂಗೆ ಆಗೋಯ್ತು. ಹೋಗಿ ಕ್ಲೀನಾಗಿ ಸರ್ವಿಸ್ ಮಾಡಿಸ್ಕೊಂಡ್ಬಿಡೋಣ ಗಾಡಿನ ತಗೊಂಡೋಗಿ. ಬನ್ನಿ ಹೋಗೋಣ. ಹಾಗಂತ ನೋಡ್ ಗುರು, ಒಳಗೆ ಹಿಂಗೆ ಇಗ್ದೋನಲ್ಲ ಗುರು ನಾನು.
ಗುರು ಸರ್ವಿಸ್ ಸ್ಟೇಷನ್ ಹತ್ರ ಬಂದಿದ್ದೀನಿ. ಸರ್ವಿಸ್ ಸ್ಟೇಷನ್ ಬಂದಾಗ್ಬಿಟ್ಟೈತಲ್ಲ ಗುರು. ನಾನ್ ಜಲ್ದಿ ಬಂದಿದ್ದೀನಿ, ಇನ್ನ ತೆಗ್ದಿಲ್ವ
ಅದೇ ಸರ್ವಿಸ್ ಸ್ಟೇಷನ್. ಹುಡುಗ ಇರೋನಪ್ಪ, ಬಂದೇ ಇಲ್ಲ ಇನ್ನ. ಫೋನ್ ಮಾಡಿ ನೋಡೋಣ ಅಲ್ವಾ? ಟೀ ಆದ್ರೂ ಕುಡಿಯೋಣ, ಬ್ಲಾಕ್ ಟೀನ. ಬನ್ನಿ, ಬ್ಲಾಕ್ ಟೀ ಬಂದೈತ್ ನೋಡ್ ಗುರು. ತುಮಕೂರಿನ ಬ್ಲಾಕ್ ಟೀ ಗುರು ಇದು. ಬನ್ನಿ ಕುಡಿಯೋಣ ಗುರು. ಫೋನ್ ಮಾಡಿದೀನಿ, ಬರ್ತೀನಿ ಅಂತ ಹೇಳಾರೆ, ಇನ್ನ ಬಂದಿಲ್ಲ. ಎಷ್ಟೊತ್ತಾದ್ರೂ ನಾನ್ ಜಲ್ದಿ ಬಂದಿರೋದ್ಕೆ ನನ್ ಟೈಮ್ ಎಷ್ಟಾ ಇಲ್ಲ, ನನ್ ಗಾಡಿ ಸರ್ವಿಸ್ ಆಗ್ಲಿ ಜಲ್ದಿ ಜಲ್ದಿ ಅಂತ ನಾನು ಆತ್ರ ಬಿಟ್ಟು ಆಂಜನೇಯನ್ ತರ ಬಂದಿದ್ದೀನಿ. ನಂದು ಅರ್ಥ ಆಯ್ತಲ್ಲ, ಜಲ್ದಿ ಬಂದ್ರೆ ಸರ್ವಿಸ್ ಮಾಡಿಸ್ಕೊಂಡು ಹೊರಟೋಗ್ಬಿಡೋಣ ಅನ್ಕೋತೀನಿ. ನಾನು ಇನ್ನ ಗ್ರೀಸ್ ಹೊಡ್ಸ್ಬೇಕು ಜೈಂಟ್ಗಳಿಗೆಲ್ಲ. ಫುಲ್ ಗಲೀಜಾಗ್ಬಿಡೈತೆ, ಅದೇ ಒಂದ್ ಹೊಟ್ಟೆ ಉರಿತೈತೆ. ನೋಡೋಣ, ಜಲ್ದಿ ಬರ್ತೀನಪ್ಪ, ಒಂದ್ 5 ನಿಮಿಷ ವೆಯ್ಟ್ ಮಾಡು ಅಂದಾರೆ, ವೆಯ್ಟ್ ಮಾಡೋಣ ಬನ್ನಿ. ಬೇರೆ ಕಡೆ ಮಾಡೋರಂತೆ, ಅಲ್ಲಿಗೆ ಬರ್ರಿ ಅಂತ ಹೇಳ್ತಾ ಇದಾರೆ. ಬನ್ನಿ ಹೋಗೋಣ ಅಲ್ಲಿಗೆನೆ. ಇನ್ನೇನ್ ಮಾಡ್ತೀರಾ, ಇಲ್ಲಿ ತೆಗಿಯಲ್ವಂತೆ, ಬನ್ನಿ ಹೋಗೋಣ. ಹುಡುಗ ಏನೋ ಮಲಿಕೌಟನಂತೆ, ಎಬ್ಬರ್ಸಿ ಅಂತಾರೆ. ಬನ್ನಿ ಎಬ್ಬರ್ಸೋಣ, ನೋಡೋಣ. ಜಲ್ದಿ ಮಾಡಪ್ಪ ಸರ್ವಿಸ್ ಅಂತ ಹೇಳೋಣ. ಎಲ್ ಮಲಿಕಣ್ಣನಪ್ಪ ಇವನು ಪುಣ್ಯಾತ್ಮ. ಇದೇ ರೂಮು. ಓ ಮೇರಾ ಭಾಯ್, ಕೋನ್ ಬಾ, ಉಠೋ ಬಾ ಜರಾ. ಹಾ ಮಲಿಕಣ್ಣನೇ ಗುರು. ಗಂಟು ಮೂಟೆ ಎಲ್ಲ ಎತ್ತಿ ಕುಟ್ಟಿದೀನಿ ಗುರು, ಐಟಮ್ ಎಲ್ಲ ಇದ್ರಲ್ಲಿ ಹಾಕಿ. ಈ ತರ ಇರೋ ಗಾಡಿ ಇವಾಗ ಇನ್ನೊಂದ್ ಅರ್ಧ ಗಂಟೆ ಯಾವ ತರ ಆಗುತ್ತೆ ನೋಡೋಣ. ಎಷ್ಟು ನೀಟಾಗಿ ಮಾಡ್ತಾನೆ ಇವನು ಅನ್ನೋದ್ ಗೊತ್ತಾಗ್ಬಿಟ್ಟಿತ್ತು. ಇಲ್ಲಿ ಬೇರೆ ಕಡೆ ಕಳ್ಸೋರೆ. ಆ ಹುಡ್ಗ ಆಗಿರೋ ಒಂದ್ ಸ್ವಲ್ಪ ಕ್ಲೀನಾಗಿ ಮಾಡಿರೋನು. ಸತಿ ಮಾಡ್ದನ್ ಹುಡ್ಗ ಇಲ್ಲ ಗುರು ಇಲ್ಲಿ, ಇವ್ನ್ ಬ್ಯಾರೆನವನೇ ನೋಡಿ. ಇವನು ಹೋದ್ ಸತಿ ಕ್ಲೀನಾಗಿ ಮಾಡ್ಲಿಲ್ಲ ಇವನು. ನೋಡೋಣ ಈ ಸತಿ ಹೆಂಗ್ ಮಾಡ್ತಾರ ಅನ್ನೋದ್ ಗೊತ್ತಿಲ್ಲ. ಒಂದ್ ಡೌಟ್ ಅಲ್ಲೇ ಐತೆ. ಪೂರ್ತಿ ಸರ್ವಿಸ್ ಆಗ್ಲಿ, ನೋಡೋಣ ಹೆಂಗ್ ಮಾಡ್ತಾನೆ. ಮಾಡಾಗಿದ್ಮೇಲೆ ಹೇಳ್ತೀನಿ. ತರ್ತಾವನ್ ಗುರು ಇವಾಗ ಎಲ್ಲ ಐಟಮ್ ಎಲ್ಲ ಎತ್ಕಂತಾನೆ. ನಮ್ ಬಸಂತಿ ಸ್ನಾನ ಮಾಡಕ್ ರೆಡಿ ಆಗೈತಪ್ಪ. ಸರ್ವಿಸ್ ಸ್ಟೇಷನ್ ಅಲ್ಲಿ ಒಳ್ಳೆ ಕಲ್ತ್ಕೊಂಡವ್ರ ಗುರು, ಅದಕ್ಕೆ ಮಿಷಿನ್ಗಳು ಬಂದ್ಬಿಟ್ಟಿರೋದು ಇವಾಗ. ಸರ್ವಿಸ್ ಮಾಡೋ ಮಿಷಿನ್ಗಳೆಲ್ಲ ಏನಿಗೆ ಹೇಳಿ ಈ ತರ ಮಾಡ್ತಾರಂತಾನೆ. ಬೆಳಿಗ್ಗೆನೆ ಯಾವ್ದೋ ಬೇಜಾರ್ ಮಾಡ್ಬಿಟ್ಟ ಗುರು ಇವನು. ಸಖತ್ ಬೇಜಾರಾಗೋಯ್ತತ್ತ. ಬನ್ನಿ ಹೋಗೋಣ, ಸರ್ವಿಸ್ ಮಾಡ್ಸೋಣ ಬೇರೆ ಕಡೆ. ಎಲ್ಲಾರು ಬೇರೆ ಕಡೆ ಮಾಡಿಸಿ. ಆಗ್ಲಿಲ್ಲ ಗುರು ಇಲ್ಲಿ ಸರ್ವಿಸ್. ಒಂದ್ ಬೆಳಗ್ಗೆನೆ ಮೂಡ್ ಅಪ್ಸೆಟ್ ಮಾಡ್ಬಿಟ್ಟ ಅತ್ತ. ಏನ್ ಜನಗಳು ಗುರು, ಸರ್ವಿಸ್ ಮಾಡ್ರಿ ಕ್ಲೀನ್ ಆಗಿ ಅಂತ ಹೇಳಿದ್ರೆ ಇಲ್ದಿದ್ ಕತೆ ಎಲ್ಲಾ ಹೇಳ್ತಾರತ್ತ.
ಸರ್ವಿಸ್ ಮಾಡಿ ಡೀಸೆಲ್ ಹೊಡೆದು ಸರ್ವಿಸ್ ಮಾಡೋ ಅಂದ್ರೆ ಅದಕ್ಕೆ ನಾವೇ ಡೀಸೆಲ್ ತಂದ್ಕೊಡ್ಬೇಕಂತೆ, 800 ರೂಪಾಯಿ ಅಂತೆ. ಯಾಕೆ ಅದೇ ಡೀಸೆಲ್ ನಾವೇ ತಂದು ಇನ್ನೊಂದ್ 1.5 ಸಾವಿರ ಹಾಕೊಂಡು ಆರಾಮಾಗಿ ಒಂದ್ ಮಿಷಿನ್ ತಂದ್ ಮನೆ ಬಾಗ್ಲೆಲ್ಲ ಹೊಡ್ಕೊಂಡು ಹೋದಲ್ಲ. ಇವ್ರ ಹತ್ರ ತಂದು ಎಣಗತ್ಕಿಂತ ಕ್ಲೀನ್ ಆಗಿ ಮಾಡ್ಕೊ ಹೋದಲ್ಲ ಗುರು. ಸಾಕಾಗ್ಬಿಡ್ತು ಗುರು ಇವ್ರ ಸವಾಸ. ಹಾಕ್ಲನ ನಮ್ ಮಾಮೂಲಿ ಸರ್ವಿಸ್ ಸ್ಟೇಷನ್ಗೆ ಹೋಗೋಣ ಅಂತ. ಏನೇ ಮಾಡಿದ್ರು ನೋಡು ಗುರು, ಹಳೆ ದಾರಿನೇ ಬೆಸ್ಟ್ ಅನ್ನೋ ತರ ಎಲ್ಲಾ ಕಡೆ ಹೋಗ್ ಬಂದ್ರು ಇಲ್ಲಿಗೆ ಬರ್ಬೇಕು ಕೊನೆಗೆ ಅನ್ನೋ ಪರಿಸ್ಥಿತಿ ಬಂತು ನೋಡಿ. ಇವಾಗ ಶಾಬಾಜ ನಮ್ ಗಾಡಿ ಗಟ್ಟಿ. ಇವಾಗ ಎಲ್ಲಪ್ಪ ಹುಡುಗರು ಬಂದಿಲ್ವೇನಪ್ಪ ಇನ್ನ?
ಇಲ್ಲ ಅಣ್ಣ, ಬಂದಿಲ್ಲ ಇವತ್ತು.
ಇವತ್ ಬಂದಿಲ್ವಾ? ನೀನೊಬ್ನೇ ಓನರೇ ಕೆಲ್ಸ ಮಾಡ್ತಾನೆ ಇವಾಗ ನೋಡಪ್ಪ.
ಓನರ ಮಾಡ್ಬೇಕು.
ಮಾಡ್ಬೇಕು ಮಾಡ್ಬೇಕು, ಕೊನೆಗೆ ಅದೇ ದಾರಿನೇ. ಯಾಕೋ ನಮ್ ಗಾಡಿ ಇವತ್ತು ಸರ್ವಿಸ್ ಹಾಕಿ ಮೂರ್ ಕಡೆ ಬದಲಾಯಿಸ್ಬಿಟ್ಟೆ ಗುರು. ಅಲ್ಲೊಂದ್ ಕಡೆ ಹೋದೆ ಅಲ್ಲಾಗ್ಲಿಲ್ಲ, ಇನ್ನೊಂದ್ ಕಡೆ ಬಂದೆ ಅಲ್ಲೂ ಆಗ್ಲಿಲ್ಲ, ಇಲ್ಲಿಗ್ ಬಂದಿದ್ದೀನಿ ಶಾಬಾಜ್ ಹತ್ರ. ಇವನು ಫುಲ್ ಬ್ಯುಸಿನೇ ಪಾಪ. ನೋಡೋಣ ಇನ್ನ ಎಷ್ಟೊತ್ತಾಗುತ್ತೆ, ಕಾಯ್ದ್ ಕಾಯ್ದ್ ನೋಡ್ತಾ ಇದೀನಿ ನೋಡಿ. ಗಾಡಿ ಅಲ್ಲಿ ನಿಂತೈತಾ, ಇನ್ನ ಐತಾ ಬ್ಯುಸಿ ಫುಲ್. ಇನ್ನ ನಾನಿಲ್ಲಿ ಸರ್ವಿಸ್ ಮಾಡಿಸ್ಕೊಂಡು ಹೋಗೋದ್ ಯಾವಾಗ ಅನ್ನೋದೇ ಅರ್ಥ ಆಯ್ತಲ್ಲ ಗುರು. ಕತ್ತಲ್ ನಿಂತ್ಕೊಂಡ್ರೆ ಕಾಣಿಸೋದಿಲ್ವಲ್ಲ ಗುರು, ಅಷ್ಟೊಂದ್ ಬೆಳಗಿದ್ದೀನಿ ನಾನು. ಇದು ರೇಡಿಯಂ ಬೇರೆ ಮಾಡ್ಸೋಣ ಅನ್ಕೊಂಡೆ, ರೇಡಿಯಮ್ ಕಾಸ್ಟ್ಲಿ ಆಗ್ಬಿಟ್ಟೈತೆ, ರೇಡಿಯಂ ಬೇಡ ಕ್ಯಾನ್ಸಲ್, ನೆಕ್ಸ್ಟ್ ಟೈಮ್ ಎಲ್ಲಾದ್ರೂ ಮಾಡ್ಸೋಣ. ಗ್ರೀಸ್ ಹೊಡ್ಸ್ಬಿಟ್ಟು ಒಳಗಡೆ ಒಂದ್ ಮಲ್ಗಕ್ ಒಂದ್ ಟೇಬಲ್ ಮಾಡಿಸ್ಬೇಕು, ಅದು ಚೇರ್ನ. ಅದು ಇವತ್ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಅವ್ರನ್ನ ಕೇಳ್ಬಿಡೋಣ. ಆ ಟೀ ಕುಡ್ಕೋ ಜಲ್ದಿ ನೋಡೋ, ಟೀ ಕುಡ್ಕೊಂಡು ಎರಡ್ ಗಾಡಿನೂ ಹೆಂಗ್ ಮಾಡ್ಬೇಕಂದ್ರೆ ಮಿಂಚ್ತಾ ಇರ್ಬೇಕು, ಹೊಸ ಗಾಡಿ ಮಿಂಚ್ತಂಗೆ. ಎರಡು ನಿನ್ಗೇನೆ.
ये हाँ काफी देखो।
ಕ್ಯಾಬ ಕಾಂಗಿರೋದಲ್ಯ? ಏನ್ ಹುಡುಗನಪ್ಪ ನೀನು.
मैं लपर डाली गला को।
ಎಲ್ ಟೀ ತಂದ್ರೆ ಅರ್ಧ ಟೀ ಬಾಳ ಕುಡಿದಿಲ್ಲ. ಎಲ್ಲ ಎತ್ಕೊಂಡು ತೊಳಿಬೇಕನ್ನೋ ಒಂಥರ ಸಮಾಧಾನ ಗುರು, ಗಾಡಿ ಕ್ಲೀನ್ ಆಗ್ಬೇಕಾದ್ರೆ. 15 ದಿವಸದಿಂದ ನನ್ನ ಗಾಡಿ ಸರ್ವಿಸ್ ಮಾಡ್ದಲ್ಲೇ ಬೇಜಾರಾಗ. ನಮ್ ಇರ್ಫಾನ್ ಬೇರೆ ಬಂದ ಗುರು, ಗಾಡಿ ತಗೊಂಬಂದಿದ್ದ. ತಂದಿದ ತಕ್ಷಣ ಬಾರಪ್ಪ ಟೀ ಕುಡಿಯೋಣ ಅಂತ ಇಬ್ರು ಟೀ ಕುಡಿಯೋಕ್ ಹೋದ. ಟೀ ಅಂದ್ರೆ ಬ್ಲಾಕ್ ಟೀನೇ ಗುರು ಕುಡಿಯೋದು, ಇಬ್ರು ಏನು ಟೀ ಕುಡಿಯಲ್ಲ ಮಾಮೂಲಿ. ಇನ್ನೇನ್ ಮಗೇರ ವಗೇರ ಇದ್ದೇ ಇರುತ್ತಲ್ಲ ಗುರು. ಹೋದು ಹಳೆ ಕತೆ ಎಲ್ಲ ಮಾತಾಡ್ದು, ಮಾತಾಡಿದ್ಮೇಲೆ ಸೀದಾ ಬಂದಿದ್ ನನ್ ಗಾಡಿ ಹತ್ರ ಗುರು. ಬಂದಿದ ತಕ್ಷಣ ಹೇಳ್ದಪ್ಪ ಕ್ಲೀನ್ ಆಗಿ ಸರ್ವಿಸ್ ಮಾಡು, ಒಳಗೆಲ್ಲ ಆಗ್ಬಿಟ್ಟೆ ಗಲೀಜಾಗ್ಬಿಟ್ಟಿದೆ ಗಾಡಿ, ಚಾರ್ಜಿ ಗಿಡ್ಸಿ ಎಲ್ಲ ಅಂತ ಅಂತ ಹೇಳ್ದೆ. ಗಾಡಿ ಸರ್ವಿಸ್ ಆಗ್ಬೇಕು ನನ್ ಮನ್ಸಲ್ಲೆಲ್ಲ ಒಂದ್ ತರ ಖುಷಿ ಗುರು. ಯಾಕಂದ್ರೆ ಅಷ್ಟೊಂದು ಗಲೀಜಿದ್ದಾಗ ಬೇಜಾರಾಗ್ಬಿಡೋದು. ಆಮೇಲೆ ನನ್ನ ಫ್ರೆಂಡ್ ಬೇರೆ ಬಂದ ಗುರು, ಅಲ್ಲಿಗೆ ಬಂದಿದ ತಕ್ಷಣ ನಮ್ಮ ಇರ್ಫಾನ್ ಅಲ್ಲಿಂದ ಎಸ್ಕೇಪ್. ನಾನೆಲ್ಲ ಬಾಡಿಗೆ ಹೋಯ್ತಾನೆ ಅಂತ ಹೇಳಿದ್ರೆ ಎಲ್ಲೋ ಹೊಲ್ಟೋಗ್ಬಿಟ್ಟ. ಆಮೇಲೆ ನಮ್ ಬಾಬು ಕೇಳ್ದೆ ಯಾಕಣ ಹೊಲ್ಟೋಗಿದ್ದ ಅಂತ, ಗೊತ್ತಿಲ್ಲ ಗುರು ಅಂದೆ. ಇಂಜಿನ್ ಒಳಗೆಲ್ಲ ಹೊಡ್ಸಿ ಗಾಡಿನ ಕ್ಲೀನ್ ಆಗಿ ಸರ್ವಿಸ್ ಮಾಡಿಸಿ, ಬ್ಲಾಕ್ ಗೀಕ್ ಎಲ್ಲ ಹಾಕಿ ನನ್ ಗಾಡಿನ ಒಂದ್ ಒಳ್ಳೆ ಮಿಂಚುಳು ತರ ಮಾಡ್ದ ಗುರು. ನನಗಂತೂ ಖುಷಿ ಆಗೋಯ್ತು. ಗಾಡಿ ಗಲೀಜಾಗಿರೋದಕ್ಕೂ ಇವಾಗ ನೋಡೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಆಯ್ತು. ಅದಕ್ಕೆ ಹೇಳೋದು ವಾರಕ್ಕೆ ಒಂದ್ಸತಿ ಗಾಡಿ ಸರ್ವಿಸ್ ಮಾಡಿಸ್ಬೇಕು, ಗಾಡಿ ನೀಟಾಗಿ ಇಕ್ಕಬೇಕು ಅಂತ. ಪಕ್ಕದಲ್ಲಿ ಒಂದ್ ಪೈಂಟ್ ಅಂಗಡಿ ಇತ್ತು ಗುರು. ಪೈಂಟುನು ಒಂದ್ ಸ್ಪ್ರೇ ಗನ್ನು, ಆಮೇಲೆ ಪಾಲಿಶ್ ತಗೊಂಡೆ. ಪಾಲಿಶ್ ತಗೊಂಡು ಏನಕ್ಕೆ ಪಾಲಿಶ್ ಎಲ್ಲ ತಗೊಂಡೆ ಅಂದ್ರೆ ಡ್ಯಾಶ್ ಬೋರ್ಡ್ ಎಲ್ಲ ಫುಲ್ ಧೂಳಾಗ್ಬಿಟ್ಟಿತ್ತು. ಒಳಗ ಪೈಂಟ್ ಏನಕ್ಕೆ ತಗೊಂಡೆ ಬ್ಲಾಕ್ ಅಂದ್ರೆ ಫುಟ್ಬಾಲ್ ಕಾಲಿಕ್ಕಿ ಹತ್ತಿ ಇಳಿಯೋದು ಹತ್ತಿ ಇಳಿಯೋದು ಮಾಡ್ತೀನಿವಲ್ಲ ಗುರು. ಲೆಫ್ಟ್ ರೈಟ್ ಎರಡೂ ರೈಟ್ ಸೈಡ್ ಜಾಸ್ತಿ ಆಗಿದ್ದು, ಲೆಫ್ಟ್ ಸೈಡ್ ಕಮ್ಮಿನೇ. ಆಮೇಲೆ ಹಿಂದಗಡೆ ಮ್ಯಾಟ್ ಹಾಕಿದ್ದೆ, ಅದು ಒಂದ್ ಸ್ವಲ್ಪ ಪೈಂಟ್ ಹೊಡೆಯೋಣ ಅಂತ.
ನೋಡಿ ಈ ಕಡೆ ಪೂರ್ತಿ ನೋಡಿ ಪೈಂಟ್ ಹೊಡೆಯೋಣ ಮ್ಯಾಟ್ಗೆ, ಆಮೇಲೆ ಬ್ಲಾಕ್ ಕಲರ್ ಫುಲ್ ಅಲ್ಲಲ್ಲಿ ಟಚ್ ಅಪ್ ಮಾಡ್ಕೊಳ್ಳೋಣ. ಯಾಕಂದ್ರೆ ಸ್ವಲ್ಪದಲ್ಲಿ ಇದೆಲ್ಲ ಹಾಳಾಗೋಗಿದ್ಮೇಲೆ ಮಾಡ್ದ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಸ್ಪ್ರೇ ಮಾಡ್ತಾನೆ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ಬ್ಲಾಕ್ ಕಲರ್. ಪೂರ್ತಿ ಹೊಡೆದಿದ್ಮೇಲೆ ಹೆಂಗ್ ಕಾಣಿಸ್ತೈತೆ ಅಂತ ನಿಮಗೆ ತೋರಿಸ್ತೀನಿ. ಪೂರ್ತಿ ಫುಲ್ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಿಮ್ ಗಾಡಿ ನೀವು ನೀಟಾಗಿ ಇಕ್ಕೊಂಡ್ರೆ ನಿಮ್ಗೆ ಸೇಫ್ ಆಗೋರು. ಇಲ್ಲಿ ಯಾರು ಯಾವನ್ ಏನಂತ ಅಂದ್ರೆ ತಲೆ ಕೆಡಿಸ್ಕೊಬೇಡಿ. ನಿಮ್ ಗಾಡಿನ ಎಷ್ಟು ಕ್ಲೀನಾಗಿ ಇಕ್ಕಳಕ್ಕಾಗುತ್ತೋ ಅಷ್ಟು ಕ್ಲೀನಾಗಿ ಇಕ್ಕಳಿ. ಹಂಗೆ ದುಡಿಮೆನೂ ಮಾಡಿ, ಹಂಗೆ ಸಾಲನೂ ತೀರ್ಸ್ಕೊಳ್ಳಿ. ಎಲ್ಲಾನು ಬರೀ ಗಾಡಿನೇ ನೀಟಾಗಿ ಇಕ್ಕಬೇಕು ಅಂತ ಗಾಡಿ ಮೇಲೆ ಫುಲ್ ಗಮನ ಕೊಡ್ಬೇಡಿ. ಇಂಟ್ರೆಸ್ಟ್ ಎಲ್ಲಾದ್ರ ಮೇಲೂ ಕೊಡಿ. ಎಲ್ಲಾದ್ರ ಮೇಲೆ ಇದ್ರೇನೆ ಮಾತ್ರ ನೀವು ಮುಂದೆ ಹೋಗಕ್ ಸಾಧ್ಯ. ಯಾವ್ದ್ರ ಮೇಲೆ ಇಕ್ನಿಲ್ಲ ಬರೀ ನಾನು ಗಾಡಿ ನೀಟಾಗಿ ಇಕ್ತೀನಿ ಅನ್ಕೋಬೇಡಿ. ಎಲ್ಲಾದ್ರೂ ಇದ್ರ ಸಾಲ ಇರುತ್ತೆ, ಮನೆ ಜೀವನ ಇರುತ್ತೆ, ಗಾಡಿ ಕಂತು, ನಿಮ್ ಮೇಂಟೆನೆನ್ಸ್, ನಿಮ್ದು ಇದೆಲ್ಲಾನು ಗೊಂದಲಗಳೇ ಗುರು ಡ್ರೈವರ್ಗಳಿಗೆ. ಆ ಗೊಂದಲದಿಂದಾನು ಒಂದ್ ಸ್ವಲ್ಪ ನೀಟಾಗಿ ಇಕ್ಕಳಿ. ಬಂಪರ್ಗೆಲ್ಲ ಪಾಲಿಶ್ ಹಾಕ್ಬಿಡೋಣ. ಒಳಗಡೆ ಡ್ಯಾಶ್ ಬೋರ್ಡ್ಗೆಲ್ಲ ಪಾಲಿಶ್ ಎಲ್ಲ ತಂದಿದ್ದೀನಿ. ಮಿರರ್ಗೆ ಗಿರರ್ಗೆಲ್ಲ ಹಾಕ್ಬೇಕು. ನೋಡ್ತಾ ಇರಿ ಫುಲ್ ವಿಡಿಯೋನ, ಏನೇನು ಕೆಲಸ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ, ಸರಿನಾ? ಫ್ರೀ ಇದ್ದಾಗ ಏನಾದ್ರು ಒಂದು ಕೆಲಸ ಮಾಡ್ತಾ ಇರೋಣ, ಇಲ್ಲಾಂದ್ರೆ ಆಗಲ್ಲ. ಮತ್ತೆ ಯಾವ ವರ್ಷಕ್ಕೆ ಹಾಕ್ತೀವೋ ನಾವು ಪಾಲಿಶ್ ಎಲ್ಲ. ಗಾಡಿ ಎಲ್ಲ ತೊಳ್ಸಿದ್ದೀನಿ, ಮ್ಯಾಟ್ ಹಾಕ್ಬೇಕಷ್ಟೇ. ಪಾಲಿಶ್ ಹಾಕ್ಬಿಡೋಣ ಇದು ಪೂರ್ತಿ. ಈ ಸ್ಕ್ರೀನ್ ಹಾಕೋದ ಬೇಡವಾ ಗುರು, ನೋಡೋಣ. ನೋಡಿ ಸೈಡೆಲ್ಲ ಫೈಬರ್ ಪಾಲಿಶ್ ಹಾಕ್ಬಿಡೋಣ, ಸೈಡೆಲ್ಲ ಮಿರರ್ಗೆ ಎಲ್ಲದಕ್ಕೂ ಒಂದು ಕಡೆ ಬಿಡೋದು ಬೇಡ. ಯಾಕಂದರೆ ಬಿಟ್ಟಷ್ಟು ಹೋಗ್ತಾ ಹೋಗ್ತಾ ಧೂಳು ಕೂತ್ಕೊಂಡು ಗಲೀಜು ಎದ್ದೋಗ್ಬಿಡ್ತೈತೆ. ಇವಾಗ್ಲಿಂದಲೇ ಮೇಂಟೈನ್ ಮಾಡ್ಕೊಂಡು ಹೋದರೆ ಒಂದು 3 ವರ್ಷನೂ ಗಾಡಿ ಆದರೆ ಚೆನ್ನಾಗಿರುತ್ತೆ. ಆಲ್ರೆಡಿ ಇವಾಗ 1 ವರ್ಷ 8 ತಿಂಗಳಾಗಿದೆ. ನೋಡೋಣ ಬನ್ನಿ, ಪಾಲಿಶ್ ಎಲ್ಲ ತರೋಣ. ಮುಂದೆಗಡೆನೂ ಹಾಕ್ಬಿಡೋಣ, ಎಲ್ಲ ಕಡೆನೂ ಹಾಕೋಣ. ನಿಂತೈತೆ ಗಾಡಿ. ಅದು ಕಾರ್ಗೆ ಹಾಕೋ ಪಾಲಿಶ್ ಅಂತೆ, 3M. ನೋಡೋಣ, ಯೂಸ್ ಮಾಡಿಬಿಟ್ಟು ಯಾವ ಥರ ಇರುತ್ತೆ, ಎಲ್ಲಿ ಬೇಕಾದ್ರೆ ಹಾಕ್ಬೋದು ಅಂತ ಹೇಳ್ತಾವ್ರೆ. ನಮ್ಮ ಗಾಡಿಗೆ ಹಾಕೋರೆ ಸಾಕು, ಎಲ್ಲಾದ್ರೂ ಹಾಕೋದು ಬೇಡ. ಸೀಟ್ಗೂ ಹಾಕ್ಬೋದು ಅಂದರು, ಸೀಟ್ಗೆಲ್ಲ ಯೂಸ್ ಇಲ್ಲ ಗುರು, ಬರೋ ಫೈಬರ್ ಐಟಮ್ ಯೂಸ್ ಆದರೆ ಸಾಕು. ಚೆನ್ನಾಗಿತ್ತು ಅಂದರೆ ಖಂಡಿತ ತಿಳಿಸ್ತೀನಿ, ಚೆನ್ನಾಗಿಲ್ಲ ಅಂದ್ರೂ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ,
ನಿಮಗೆ ತಿಳಿಸ್ತೀನಿ ಅಂತ ಹೇಳಿದೆ ಪಾಲಿಶ್ ಬಗ್ಗೆ. ನಾನು ನೋಡಿ ಪೂರ್ತಿ ಹಾಕಿದ್ದೀನಿ ಡ್ಯಾಶ್ ಬೋರ್ಡ್ ಎಲ್ಲ. ಸಣ್ಣ ಸಣ್ಣದಿಲ್ಲೂ ಸಿಕ್ಕಾಬಿಡು ಧೂಳಿತ್ತು ನನ್ನ ಗಾಡೀಲಿ. ಯಾಕಂದ್ರೆ ಅದು AC cabin ಆಗಿದ್ರು ಅದು ಗ್ಲಾಸ್ ಎತ್ಕೊಂಡೇ ಇರಬೇಕು ಅಂತ ಹೇಳಿದ್ರು. ನಾನು ಓಪನ್ ಆಗಿ ಇದ್ದೆ, ಎಲ್ಲಿ ಬೇಕಾದ್ರೂ ಜರ್ನಿಲೆಲ್ಲ ಗ್ಲಾಸ್ ಎತ್ಕೊಂಡು ಓಡಾಡೋಕ್ಕಲ್ಲ ಗುರು, ಯಾಕಂದ್ರೆ ಸೆಕೆ ಸಿಕ್ಕಾಬಿಟ್ಟು ಆಗ್ಬಿಡುತ್ತೆ. ಅದು ಗ್ಲಾಸ್ ಓಪನ್ ಎಲ್ಲ ಓಡಿಸ್ತೆ, ಅಲ್ಲಿ AC ಕವರ್ಗಳೆಲ್ಲ ಅವಲ್ಲ, ಅದ್ರೊಳಗೆಲ್ಲ ಸಿಕ್ಕಾಬಿಡ ಧೂಳಿತ್ತು. ಧೂಳಂತೂ ತೆಗಿಯೋಕೆ ತುಂಬಾ ಟೈಮ್ ಹಿಡಿತು ಗುರು. ಪಿನ್ ಟು ಪಿನ್ ಪಾಲಿಶ್ ಹಾಕ್ದೆ. ಪಾಲಿಶ್ ಚೆನ್ನಾಗೈತೋ ಇಲ್ವೋ ಅಂತ ನಿಮಗೆ ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ರೆ, ಆದ್ರೆ ಪಾಲಿಶ್ಗಿಂತ ನಿಮ್ಮ ಇಂಟ್ರೆಸ್ಟ್, ನಮ್ ಗಾಡಿ ನೀಟಾಗಿ ಇರ್ಬೇಕು ಅನ್ನೋ ನಿಮ್ಮ ನಂಬಿಕೆ, ಅದು ಗುರು ಚೆನ್ನಾಗಿರೋದು. ಅದು ಪಾಲಿಶ್ ಚೆನ್ನಾಗೈತೋ ಇಲ್ವೋ ಗೊತ್ತಿಲ್ಲ, ನಿಮ್ ಕೈಗಳು ಚೆನ್ನಾಗಿರುತ್ತೆ, ನಿಮ್ಮ ಬುದ್ಧಿ ನಮ್ ಗಾಡಿ ಇಷ್ಟು ನೀಟಾಗಿ ಕಾಣಿಸ್ಬೇಕು ಅಂತ ಅದನ್ನ ಹಾಕಿ ನೀವು ಒರೆಸ್ತಿರಲ್ಲ, ಅದು ನೀಟಾಗಿರುತ್ತೆ. ಪಾಲಿಶ್ ಅಂದ್ರೆ ಏನ್ ಗುರು, ಒಂದ್ ಅರ್ಧ ಗಂಟೆಲಿ ತಿರ್ಗಾ ಅದು ಅದೇ ರೀತಿ ಬಂದ್ಬಿಡುತ್ತೆ. ಆದ್ರೆ ಅದನ್ನ ನೀಟಾಗಿ ನಾವು ಒರ್ಸ್ಕೊಂಡು ಹೋಯ್ತಾ ಇದ್ರೆ ಅದು ಗಾಡಿ ಕ್ಲೀನ್ ಆಗಿರುತ್ತೆ. ಅದು ನಿಮ್ಗೂ ಅರ್ಥ ಆಗುತ್ತೆ. ನಮ್ಗೆ ಅದ್ರ ಮೇಲೆ ಇರೋ ಇಂಟ್ರೆಸ್ಟ್, ಅದ್ರ ಮೇಲೆ ವೆಹಿಕಲ್ ಮೇಲೆ ಎಷ್ಟು ಪ್ರೀತಿ ಇರುತ್ತೋ ಅಷ್ಟೇ ನೀಟಾಗಿರುತ್ತೆ ಗುರು ಗಾಡಿ. ಯಾವ್ದೇ ಪಾಲಿಶ್ ಅಲ್ಲಿ ಯಾವ್ದೇ ಒಂದು ಇದಲ್ಲಿ ಅದ್ರ ಮೇಲೆ ಡಿಪೆಂಡ್ ಆಗಲ್ಲ. ನಾವು ಅದನ್ನ ಕ್ಲೀನ್ ಆಗಿ ಇಕ್ಕಬೇಕು ಅನ್ನೋ ನಮ್ಮ ಮನ್ಸಲ್ಲಿ ಇರುತ್ತಲ್ಲ, ಅದು ಕ್ಲೀನ್ ಆಗಿ ಇಕ್ಕತ್ತೆ ಹೊರತು ಯಾವ್ದೇ ಒಂದು ವಸ್ತು ಮೇಲೆ
ಯಾವ್ದೋ ಒಂದು ಅದು ಪಾಲಿಶ್ ಹಾಕಿದ ತಕ್ಷಣ ಗಾಡಿ ಚೆನ್ನಾಗಾಗ್ಬಿಡ್ತು ಇಲ್ಲ ಗುರು. ಅದೇನ್ ಪಾಲಿಶ್ ಹಾಕಿದ ತಕ್ಷಣ ಚೆನ್ನಾಗಿರುತ್ತೆ, ಕೈ ಉಜ್ಜಲ್ವಾ, ನಮ್ಮ ಆಸೆ ಇರಲ್ವಾ, ನಮ್ಗೆ ಮಿನ್ಸ್ಬೇಕು ನನ್ನ ಗಾಡಿ ಇಷ್ಟೇ ಕ್ಲೀನಾಗಿ ಒಡ್ಸ್ಬೇಕು, ನಾನು ಇಷ್ಟೇ ನೀಟಾಗಿ ಉಜ್ಬೇಕು ಅದನ್ನ ಅಂದಾಗ ಅದು ನೀಟಾಗಿ ಆಗತ್ತೆ ಹೊರ್ತು ಯಾವ್ದೋ ಪಾಲಿಶ್ ಹಾಕಿದ ತಕ್ಷಣ ನೀಟಾಗಲ್ಲ ಗುರು. ನಿಮ್ಮ ಇಂಟ್ರೆಸ್ಟ್ ಐತಲ್ಲ ಅದ್ರ ಮೇಲೆ ಗಾಡಿ ನೀಟಾಗುತ್ತೆ ಹೊರ್ತು ಪಾಲಿಶ್ ಇಂದಾನೆ ನೀಟಾಗಲ್ಲ. ಪಾಲಿಶ್ 10% ಆದ್ರೆ ನಿಮ್ಮ ಕೈ, ನಿಮ್ಮ ಆತ್ಮಸಾಕ್ಷಿ, ನಿಮ್ಮ ಇಂಟ್ರೆಸ್ಟ್ ಗಾಡಿ ಮೇಲೆ ಅದು ಕ್ಲೀನ್ ಮಾಡುತ್ತೆ ಗಾಡಿನ. ಅದು ಬಿಟ್ರೆ ಯಾವ್ದೇ ವಸ್ತುನಿಂದ ಜಲ್ದಿ ಕ್ಲೀನ್ ಆಗ್ಬಿಡಲ್ಲ. ಪೂರ್ತಿ ಹಾಕಿದೀನಿ ನಾನು, ಆದ್ರೂ ಅಷ್ಟೇ ಧೂಳಿತ್ತು ಗುರು, ಅಷ್ಟೇ ನೀಟಾಗಿ ಮಾಡ್ದೆ ನನ್ನ ಗಾಡಿನ. ನೋಡಿ ಇದನ್ನ ನಿಮ್ಗೆ ಯಾವ್ದಾರ ಅನಿಸುತ್ತೆ ಕಮೆಂಟ್ ಅಲ್ಲಿ ತಿಳಿಸಿ. ಪುರ್ಸೊತ್ತಿಂದ ಹಾಕ್ಬೇಕು ಗುರು ಪಾಲಿಶ್ ಮಾತ್ರ, ಕ್ಲೀನಾಗಿ ಹಾಕೋಬೇಕು, ಒಳಗೆಲ್ಲ ಧೂಳ್ ಡಸ್ಟ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಗಾಡಿ ನೀಟಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿದೆ ಸ್ಟೇರಿಂಗು ಅದೆಲ್ಲ ಹ್ಯಾಂಡ್ಲೆಲ್ಲ ಕೈ ಹಿಡಿತೀವಲ್ಲ ಗುರು, ಫುಲ್ ಗಲೀಜಾಗ್ಬಿಟ್ಟಿರ್ತೈತೆ ಅದು. ನೀವೆಷ್ಟು ನೀಟಾಗಿ ಮಾಡ್ಕೊಂತೀರೋ ಅಲ್ಲಿಗೆ 3 ವರ್ಷ ಅಲ್ಲ 5 ವರ್ಷ ಹೋದ್ರು ಗಾಡಿ ಇಷ್ಟೇ ನೀಟಾಗಿ ಕಾಣಿಸುತ್ತೆ. ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ, ಅದೇ ಮೇಂಟೆನೆನ್ಸ್ ಓವರ್ ಆಗಿ ಮಾಡ್ಕೋಬೇಡಿ, ಯಾಕಂದ್ರೆ ಲೈಫ್ ತುಂಬಾ ಮೇಂಟೆನೆನ್ಸ್ ಇದೆ ಗುರು, ಫ್ಯಾಮಿಲಿನೂ ತುಂಬಾ ಮೇಂಟೆನೆನ್ಸ್. ಆ ಫ್ಯಾಮಿಲಿನೂ ಬಗ್ಗೆನೂ ಯೋಚನೆ ಮಾಡಿ. ನಿಮ್ಮ ಸಂಚಾರಿ ಚಾಲಕ. ಈ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಅಲ್ಲಿ ಮುಂದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ ಗುರು, ತಿಳಿಸಿ ಕಮೆಂಟ್ ಅಲ್ಲಿ.